ಇದೀಗ ಸಿವಿಎಸ್ಕೆ ಪ್ರೌಢಶಾಲೆಯ ವಾರ್ಷಿಕ ವರದಿಯನ್ನು ವಾಚಿಸಲು ಸಿವಿಎಸ್ಕೆ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಶ್ರೀಮತಿ ಸುಮಾ ಪ್ರಭು ಅವರನ್ನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ.
ಸರ್ವರಿಗೂ ನಮಸ್ಕಾರ. ಇಂದಿನ ಸುಂದರ ಸಮಾರಂಭದ ವೇದಿಕೆಯಲ್ಲಿ ಆಸೀನರಾಗಿರುವ ಮಹನೀಯರೇ, ವೇದಿಕೆ ಎದುರು ಉಪಸ್ಥಿತರಿರುವ ಎಲ್ಲ ಶಿಕ್ಷಣಾಭಿಮಾನಿ ಬಂಧುಗಳೇ, ಪಾಲಕರೇ, ಮುದ್ದು ವಿದ್ಯಾರ್ಥಿಗಳೇ, ಪ್ರಸಕ್ತ ಶೈಕ್ಷಣಿಕ ವರ್ಷದ ಶಾಲಾ ವರದಿಯನ್ನು ಸಂಕ್ಷಿಪ್ತವಾಗಿ ತಮ್ಮ ಮುಂದಿಡಲು ಬಯಸುತ್ತೇನೆ. ಮಾನ್ಯರೇ, ಕಳೆದ ಸಾಲಿನ, ಅಂದರೆ 2023-24ನೇ ಶೈಕ್ಷಣಿಕ ವರ್ಷದಲ್ಲಿ ನಮ್ಮ ಪ್ರೌಢಶಾಲಾ ವಿಭಾಗದಲ್ಲಿ ಏಪ್ರಿಲ್ನಲ್ಲಿ ನಡೆದ SSLC ಪರೀಕ್ಷೆಯಲ್ಲಿ ಒಟ್ಟು 154 ವಿದ್ಯಾರ್ಥಿಗಳು ಪರೀಕ್ಷೆಗೆ ಕುಳಿತಿದ್ದು, ಪ್ರತಿ ವರ್ಷದಂತೆ ಈ ಬಾರಿಯೂ ನಮ್ಮ ಶಾಲೆಯ ಫಲಿತಾಂಶವು 100% ಆಗಿದೆ. 154 ವಿದ್ಯಾರ್ಥಿಗಳಲ್ಲಿ 64 ಗಂಡು ಮಕ್ಕಳು ಹಾಗೂ 90 ಹೆಣ್ಣು ಮಕ್ಕಳು. ಕಳೆದ ಹತ್ತಾರು ವರ್ಷಗಳಿಂದ ಪರೀಕ್ಷೆಗೆ ಹಾಜರಾಗುತ್ತಿರುವ ನಮ್ಮ ಎಲ್ಲ ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗುತ್ತಿದ್ದಾರೆ. ಕಳೆದ SSLC ಪರೀಕ್ಷೆಯಲ್ಲಿ 5 ವಿದ್ಯಾರ್ಥಿಗಳು 99%ಕ್ಕಿಂತ ಅಧಿಕ, 18 ವಿದ್ಯಾರ್ಥಿಗಳು 98%ಕ್ಕಿಂತ ಅಧಿಕ, 49 ವಿದ್ಯಾರ್ಥಿಗಳು 95%ಕ್ಕಿಂತ ಅಧಿಕ, 84 ವಿದ್ಯಾರ್ಥಿಗಳು 90%ಕ್ಕಿಂತ ಅಧಿಕ, 105 ವಿದ್ಯಾರ್ಥಿಗಳು 85%ಕ್ಕಿಂತ ಅಧಿಕ ಅಂಕ, ಅಂದರೆ ಡಿಸ್ಟಿಂಕ್ಷನ್ನ ಪಡೆದಿರುತ್ತಾರೆ. ಕುಮಾರಿ ವೈಷ್ಣವಿ ರಮೇಶ್ ನಾಯ್ಕ್, ಕಾರ್ತಿಕ್ ಏಕನಾಥ್ ರಾವುತ್ಕರ್ ಹಾಗೂ ಭೌಮಿಕ್ ಹಬ್ಬು ಇವರು 625ಕ್ಕೆ 620, 21 ಅಂಕ, ಅಂದರೆ 99.36% ಪಡೆದು ರಾಜ್ಯದ ಟಾಪ್ 10 ರ್ಯಾಂಕ್ಗಳ ಪಟ್ಟಿಯಲ್ಲಿ 5ನೇ ಸ್ಥಾನದಲ್ಲಿದ್ದಾರೆ. ಕುಮಾರಿ ಭೂಮಿಕಾ ಸತೀಶ್ ನಾಯ್ಕ್ ಇವಳು 625ಕ್ಕೆ 620 ಅಂಕ, ಅಂದರೆ 99.20% ಪಡೆದು ರಾಜ್ಯಕ್ಕೆ 6ನೇ ಸ್ಥಾನ. ಕುಮಾರಿ ಸುನಂದಾ ನಾಗೇಶ್ ಶಾನ್ಬಾಗ್ 625ಕ್ಕೆ 619 ಅಂಕ, ಅಂದರೆ 99.04% ಅಂಕಗಳೊಂದಿಗೆ ರಾಜ್ಯಕ್ಕೆ 7ನೇ ಸ್ಥಾನ. ಕುಮಾರಿ ವೈಷ್ಣವಿ ಶಂಕರ್ ನಾಗೇಕರ್ ಮತ್ತು ನಂದಿನಿ ನಾರಾಯಣ್ ನಾಯ್ಕ್ 625ಕ್ಕೆ 618, ಅಂದರೆ 98.8% ಅಂಕಗಳೊಂದಿಗೆ ರಾಜ್ಯಕ್ಕೆ 8ನೇ ಸ್ಥಾನ. ಕುಮಾರಿ ತ್ರಿಷಾ ಪ್ರಮೋದ್ ನಾಯ್ಕ್ ಹಾಗೂ ಮೇಘನಾ ಚಂದ್ರಶೇಖರ್ ನಾಯ್ಕ್ ಇವರು ಮತ್ತು ರೋಶಿನಿ ಆರ್ ಈ ವಿದ್ಯಾರ್ಥಿನಿಯರು ತಲಾ 625ಕ್ಕೆ 617 ಅಂಕ, ಅಂದರೆ 98.72ಗಳೊಂದಿಗೆ ರಾಜ್ಯಕ್ಕೆ 9ನೇ ಸ್ಥಾನ. ಕುಮಾರಿ ದೀಪ್ತಿ ದೇವಾನಂದ್ ನಾಯಕ್ ಮತ್ತು ಕನಿಕಾ ರಮೇಶ್ ಭಟ್ ಇವರು 625ಕ್ಕೆ 616, ಅಂದರೆ 98.56% ಅಂಕಗಳೊಂದಿಗೆ ರಾಜ್ಯಕ್ಕೆ 10ನೇ ಸ್ಥಾನವನ್ನು ಪಡೆದಿದ್ದಾರೆ. ಈ ಮೂಲಕ ಎಲ್ಲ ನಮ್ಮ ಸಾಧಕ ವಿದ್ಯಾರ್ಥಿಗಳು ನಿಜವಾಗಿಯೂ ನಮ್ಮ ಸಂಸ್ಥೆಯ ಘನತೆಯನ್ನು ಇನ್ನಷ್ಟು ಹೆಚ್ಚಿಸಿದ್ದಾರೆ ಎಂದು ಹೇಳಲಿಕ್ಕೆ ನನಗೆ ತುಂಬ ಅಭಿಮಾನ ಎನಿಸ್ತಾ ಇದೆ. ಇನ್ನು ವಿಷಯವಾರು ಫಲಿತಾಂಶ. ನಮ್ಮ ಶಿಕ್ಷಕರ ನಿರಂತರ ಮಾರ್ಗದರ್ಶನ, ಮಾತೃಮಂಡಳಿಯವರ ಹಾಗೂ ನಮ್ಮ ಪಾಲಕರ ಸಹಕಾರ ಮತ್ತು ವಿದ್ಯಾರ್ಥಿಗಳ ಅವಿರತ ಪರಿಶ್ರಮ, ನಮ್ಮ ಆಡಳಿತ ಮಂಡಳಿಯ ಮಾರ್ಗದರ್ಶನ, ಈ ಎಲ್ಲದರ ಪರಿಣಾಮವಾಗಿ ಪ್ರತಿ ವರ್ಷದಂತೆ ಕಳೆದ ಬಾರಿಯೂ ಸಹ ನಮ್ಮ SSLC ಫಲಿತಾಂಶದಲ್ಲಿ ಅತ್ಯುತ್ತಮ ಪ್ರಗತಿ ಸಾಧಿಸಿ ನಮ್ಮ ಕೊಂಕಣದ ವಿಶೇಷ ಸಾಧನೆಯ ಶೈಕ್ಷಣಿಕ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಿದೆ. ಕಳೆದ SSLC ಫಲಿತಾಂಶದಲ್ಲಿ ನಮ್ಮ ಶಾಲೆಯ ವೈಶಿಷ್ಟ್ಯಮಯ ದಾಖಲೆಗಳು. ಪ್ರತಿ ವರ್ಷದ ವಾಡಿಕೆಯಂತೆ 100% ಫಲಿತಾಂಶ. ಪರೀಕ್ಷೆಗೆ ಕುಳಿತ ಎಲ್ಲ ವಿದ್ಯಾರ್ಥಿಗಳು ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆ. ಸರಿಯಾಗಿ 128 ವಿದ್ಯಾರ್ಥಿಗಳಿಂದ ಒಂದು ಅಥವಾ ಅಧಿಕ ವಿಷಯಗಳಲ್ಲಿ ಔಟ್ ಆಫ್ ಔಟ್ ಅಂಕಗಳ ಸಾಧನೆ. 100% ಪರಿಮಾಣಾತ್ಮಕ ಫಲಿತಾಂಶ ಹಾಗೂ 95.51 ಗುಣಾತ್ಮಕ ಫಲಿತಾಂಶದೊಂದಿಗೆ ಅಗ್ರಪಂಕ್ತಿಯನ್ನು ಕಾಯ್ದುಕೊಂಡ ಕೀರ್ತಿ ನಮ್ಮ ಶಾಲೆಯದಾಗಿದೆ. ಇನ್ನು ಈ ವರ್ಷ ನಮ್ಮ ಸಂಸ್ಥೆಯಲ್ಲಿ ಹಮ್ಮಿಕೊಂಡಂತಹ ಶೈಕ್ಷಣಿಕ ಕಾರ್ಯಕ್ರಮಗಳ ವಿವರ. 2023-24ನೇ ಸಾಲಿನಲ್ಲಿ ಉನ್ನತ ಉತ್ಕೃಷ್ಟ SSLC ಫಲಿತಾಂಶ ನೀಡಿದ್ದಕ್ಕಾಗಿ ಆಡಳಿತ ಮಂಡಳಿಯವರು ದಿನಾಂಕ 20-6-2024ರಂದು ಸಾಧಕ ವಿದ್ಯಾರ್ಥಿಗಳಿಗೆ ಹಾಗೂ ನಮ್ಮ ಗುರುವೃಂದಕ್ಕೆ ಸತ್ಕಾರ ಸಮಾರಂಭ, ಅಭಿಪ್ರೇರಣಾ ಮಹೋತ್ಸವವನ್ನು ಏರ್ಪಡಿಸಿದ್ದರು. ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀ ಸಿದ್ಧಿವಿನಾಯಕ ಶಿಕ್ಷಣ ಪ್ರತಿಷ್ಠಾನ ಹಟ್ಟಿ ಅಂಗಡಿಯ ಕಾರ್ಯದರ್ಶಿಗಳಾದ ಶ್ರೀ ಶರಣ್ ಕುಮಾರ್ ಹಾಗೂ ಮುಖ್ಯ ಅತಿಥಿಗಳಾಗಿ ಡಯಟ್ನ ರಿಟೈರ್ಡ್ ಪ್ರಾಂಶುಪಾಲರಾದ NG Nayak ಉಪಸ್ಥಿತರಿದ್ದರು. ದಿನಾಂಕ 21-6-2024ರಂದು ವಿಶ್ವ ಯೋಗ ದಿನದ ಅಂಗವಾಗಿ ಕುಮಟಾ ಪಟ್ಟಣದಾದ್ಯಂತ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಲೆಯ 500ಕ್ಕೂ ಅಧಿಕ ವಿದ್ಯಾರ್ಥಿಗಳು ಆ ಜಾಥಾದಲ್ಲಿ ಭಾಗವಹಿಸಿದ್ದರು.
ದಿನಾಂಕ 30-6-2024ರಂದು ಶಾಲಾ ವಿದ್ಯಾರ್ಥಿ ಸಂಸತ್ತನ್ನು ಉದ್ಘಾಟಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಶ್ರೀ GS Bhat, ಉಪ ಪ್ರಾಂಶುಪಾಲರು, ಡಯಟ್ ಇವರು ಉದ್ಘಾಟಕರಾಗಿ ಆಗಮಿಸಿದರು. ದಿನಾಂಕ 20-8-2024ರಂದು ವಿನಯ ಸ್ಮೃತಿ ಸಮರ್ಥ ಶಿಕ್ಷಕ ಪುರಸ್ಕಾರ ಮತ್ತು ಕೊಂಕಣಿ ಮಾನ್ಯತಾ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ NR Gajru, ಸಾಹಿತಿಗಳು ಹಾಗೂ ವಿಶ್ರಾಂತ ಮುಖ್ಯೋಪಾಧ್ಯಾಯರು ಉದ್ಘಾಟಕರಾಗಿ ಆಗಮಿಸಿದ್ದರು. ಸಮರ್ಥ ಶಿಕ್ಷಕ ಪುರಸ್ಕಾರವನ್ನು ಗಿಪ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕರಾದ ಶ್ರೀ ವಿನಾಯಕ್ ಶಾನ್ಭಾಗ್ ಇವರಿಗೆ ಪ್ರದಾನ ಮಾಡಿ ಗೌರವಿಸಲಾಯಿತು. ದಿನಾಂಕ 1-10-2024ರಂದು 10ನೇ ವರ್ಗದ ವಿದ್ಯಾರ್ಥಿಗಳಿಗಾಗಿ ಹದಿಹರೆಯದ ಆರೋಗ್ಯ ಶಿಕ್ಷಣ ಮಾಹಿತಿಯ ಬಗ್ಗೆ ಹೊನ್ನಾವರ ಸರ್ಕಾರಿ ಆಸ್ಪತ್ರೆಯ ಆರೋಗ್ಯ ಸಲಹೆಗಾರರಾದ ಶ್ರೀ ವಿನಾಯಕ್ ಪಟ್ಗಾರ್ ಅವರು ಉಪನ್ಯಾಸವನ್ನು ನಡೆಸಿಕೊಟ್ಟರು. ಅದೇ ದಿನ ಮಧ್ಯಾಹ್ನ ವನಿತಾ ಕಾಮತ್, ಮನಃಶಾಸ್ತ್ರಜ್ಞರು, ಕುಮಟ ಇವರು SSLCಯ ವಿದ್ಯಾರ್ಥಿಗಳಿಗೆ ವ್ಯಕ್ತಿತ್ವ ವಿಕಸನದ ಬಗ್ಗೆ ಉಪನ್ಯಾಸವನ್ನು ನಡೆಸಿಕೊಟ್ಟರು. ವಿದ್ಯಾರ್ಥಿಗಳಿಗೆ ದಿನಾಂಕ 17-12-2024ರಂದು ಬ್ರಹ್ಮರ್ಷಿ ಪತ್ರೀಜಿ ಈ ಸಂಸ್ಥೆಯ ಮೂಲಕ ವಾಣಿಜ್ಯ ಪದವೀಧರೆ ಹಾಗೂ ಇಂಟೀರಿಯರ್ ಡಿಸೈನರ್ ಕುಮಾರಿ ದಿವ್ಯಶ್ರೀ ಇವರ ಜ್ಞಾನ ಅಭ್ಯಾಸದ ಬಗ್ಗೆ ಪ್ರಾಯೋಗಿಕವಾಗಿ ಇವರು ಮಾಹಿತಿ ನೀಡಿದ್ದರು. 24-12-2024ರಂದು SSLC ವಿದ್ಯಾರ್ಥಿಗಳಿಗೆ ಕೃತಕ ಬುದ್ಧಿಮತ್ತೆ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕುರಿತು ವಿಜ್ಞಾನಿ ಶ್ರೀ ಅಶೋಕ್ ಪ್ರಭು, USA ಇವರು ಉಪನ್ಯಾಸವನ್ನು ಏರ್ಪಡಿಸಿದರು. ದಿನಾಂಕ 31-12-2024ರಂದು ವಿದ್ಯಾರ್ಥಿ ವೇತನ ಹಾಗೂ ಸಜ್ಜನಿ ಪ್ರಶಸ್ತಿ ಸಮಾರಂಭ ಏರ್ಪಡಿಸಲಾಗಿತ್ತು. ಉದ್ಘಾಟಕರಾಗಿ ಶಿರಸಿಯ ಶ್ರೀ ಉಪೇಂದ್ರ ಎಲ್ ಪೈ ಹಾಗೂ ಮುಖ್ಯ ಅತಿಥಿಗಳಾಗಿ ಶ್ರೀ ಈಶ್ವರ್ ಭಟ್, CRP Santhekuli ಇವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ದಿವಂಗತ ಶ್ರೀಮತಿ ಶೈಲಾ ಮಂಜುನಾಥ್ ಶಾನ್ಭಾಗ್ ಇವರ ಸ್ಮರಣಾರ್ಥವಾಗಿ ಸಜ್ಜನಿ ಪ್ರಶಸ್ತಿ ಹಾಗೂ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶಿಷ್ಯ ವೇತನವನ್ನು ವಿತರಿಸಲಾಯಿತು. ಇನ್ನು ವಿವಿಧ ಸ್ಪರ್ಧೆಗಳಲ್ಲಿ ನಮ್ಮ ವಿದ್ಯಾರ್ಥಿಗಳ ಸಾಧನೆ. 2024-25ನೇ ಸಾಲಿನಲ್ಲಿ ನಮ್ಮ ವಿದ್ಯಾರ್ಥಿಗಳು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸಿ ಪ್ರಶಸ್ತಿಯನ್ನು ಪಡೆಯುವ ಮೂಲಕ ಅದ್ಭುತ ಸಾಧನೆಯನ್ನು ಮೆರೆದಿದ್ದಾರೆ. ದಿನಾಂಕ 14-11-2024ರಂದು ಇಸ್ರೋದ ಬೆಂಗಳೂರಿನ UR Rao satellite ಸೆಂಟರ್ನಲ್ಲಿ ನಡೆದ ರಾಜ್ಯ ಮಟ್ಟದ ಕಿಶೋರ ಕಮ್ಮಟ ತಾಂತ್ರಿಕ PPT ಪ್ರಸ್ತುತಿ ಸ್ಪರ್ಧೆಯಲ್ಲಿ ನಮ್ಮ ಶಾಲೆಯ ಹೆಮ್ಮೆಯ ವಿದ್ಯಾರ್ಥಿನಿಯಾದ ಕುಮಾರಿ ಕೃತಿಕಾ ಮಹೇಶ್ ಭಟ್ ಇವಳು ಭಾಗವಹಿಸಿದ 36 ವಿದ್ಯಾರ್ಥಿಗಳಲ್ಲಿ ದ್ವಿತೀಯ ಸ್ಥಾನ ಗಳಿಸಿ ಅಮೋಘ ಸಾಧನೆಯನ್ನು ಗೈದಿದ್ದಾಳೆ. ದಿನಾಂಕ 14-11-2024ರಂದು ಮುಂಬೈ ಮಹಾನಗರಿಯ ನೆಹರು ವಿಜ್ಞಾನ ಕೇಂದ್ರದಲ್ಲಿ ನಡೆದಂಥ ರಾಷ್ಟ್ರಮಟ್ಟದ ವಿಜ್ಞಾನ ವಿಚಾರಗೋಷ್ಠಿಯಲ್ಲಿ ರನ್ನರ್ ಅಪ್ ಆಗಿ ರೂಪಾಯಿ 24,000 ನಗದು ಹಾಗೂ ಪ್ರಶಸ್ತಿ ಪತ್ರವನ್ನು ಪಡೆದು ರಾಷ್ಟ್ರಮಟ್ಟದಲ್ಲಿ ಪ್ರಶಸ್ತಿ ಪಡೆಯುವ ಮೂಲಕ ನಮ್ಮ ಶಾಲೆಯ ಹೆಸರನ್ನ ರಾರಾಜಿಸುವಂತೆ ಮಾಡಿದ್ದಾರೆ. ಇವರ ಈ ಸಾಧನೆಗೆ ನಮ್ಮ ಶಿಕ್ಷಕಿಯರಾದಂತಹ ಶ್ರೀಮತಿ ಅಮಿತಾ ಗೋವೇಕರ್, ಶ್ರೀಮತಿ ಜ್ಯೋತಿ ಪಟ್ಗಾರ್ ಹಾಗೂ ಶ್ರೀಮತಿ ಅರ್ಚನಾ ನಾಯ್ಕ್ ಇವರ ಉತ್ತಮ ಮಾರ್ಗದರ್ಶನವೂ ಕಾರಣವಾಗಿದೆ. ಕುಮಾರಿ ಸ್ನೇಹಾ ನಾಯ್ಕ್ ಮತ್ತು ಸಿಂಚನಾ ಭಟ್ ಇವರು ದಿನಾಂಕ 26/11/2024ರಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿಯ ಸಹಯೋಗದೊಂದಿಗೆ ಬೆಂಗಳೂರಿನ ಆರೋಗ್ಯ ಸೌಧದಲ್ಲಿ ನಡೆದ ರಾಜ್ಯ ಮಟ್ಟದ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಭಾಗವಹಿಸಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದು 18/12/2024ರಂದು ಕೊಚ್ಚಿಯಲ್ಲಿ ನಡೆದ ರಾಜ್ಯ ವಲಯ ಮಟ್ಟದಲ್ಲಿ ಝೋನಲ್ ರೀಜನಲ್ ಲೆವೆಲ್ ಕಾಂಪಿಟೇಷನ್ ಅದು, ಅಲ್ಲಿಯೂ ನಮ್ಮ ಕರ್ನಾಟಕ ರಾಜ್ಯದವರು ಪ್ರಪ್ರಥಮವಾಗಿ ಪ್ರಥಮ ಸ್ಥಾನವನ್ನು ಗಳಿಸಿ ಅದರೊಟ್ಟಿಗೆ 50,000 ರೂಪಾಯಿ ನಗದು ಬಹುಮಾನ ಮತ್ತು ಪ್ರಶಸ್ತಿಯನ್ನು ಸಹಿತ ಪಡೆದು ಮುಂದೆ ಬಿಹಾರದ ಪಾಟ್ನಾದಲ್ಲಿ ನಡೆದ ರೆಡ್ ರಿಬ್ಬನ್ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಭಾಗವಹಿಸಿ ನಮ್ಮ ದೇಶದಲ್ಲಿ ದ್ವಿತೀಯ ಸ್ಥಾನ ಪಡೆದು 75,000 ರೂಪಾಯಿ ನಗದು ಬಹುಮಾನದೊಂದಿಗೆ ಪ್ರಶಸ್ತಿ ಪತ್ರವನ್ನು ಪಡೆದು ನಮ್ಮ ಸಂಸ್ಥೆಯು ರಾಷ್ಟ್ರ ಮಟ್ಟದಲ್ಲಿ ಇನ್ನೊಮ್ಮೆ ಮಿಂಚುವಂತೆ ಅತ್ಯುತ್ತಮ ಸಾಧನೆಗೈದಿದ್ದಾರೆ. ಇವರ ಸಾಧನೆಗೆ ಶ್ರೀಮತಿ ವಿನಯ ಶಾನ್ಬಾಗ್, ನಮ್ಮ ಸಂಸ್ಥೆಯ ಶಿಕ್ಷಕಿ, ಇವರು ಮಾರ್ಗದರ್ಶನ ಮಾಡಿರುತ್ತಾರೆ. ದಿನಾಂಕ 18/10/2024ರಂದು ಆಳ್ವಾಸ್ ಎಜುಕೇಷನ್ ಫೌಂಡೇಶನ್ ಮೂಡುಬಿದ್ರೆಯಲ್ಲಿ ನಡೆದಂತಹ ಲೇಕ್ ಸಮ್ಮೇಳನದಲ್ಲಿ ಕುಮಾರಿ ದೀಪ್ತಿ ಪಂಡಿತ್ ಮತ್ತು ಕುಮಾರಿ ಆಸ್ಥಾ ನಾಯಕ್ ಇವರು ಭಾಗವಹಿಸಿ ರಾಷ್ಟ್ರ ಮಟ್ಟದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದು ನಮ್ಮ ಶಾಲೆಗೆ ಕೀರ್ತಿ ತಂದಿರುತ್ತಾರೆ. ಇನ್ನು ಪ್ರತಿಭಾ ಕಾರಂಜಿಯಲ್ಲಿ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿಯೂ ಭಾಗವಹಿಸಿ ಕುಮಾರಿ ಶ್ರೇಯಾ ಹೆಬ್ಬಾರ್ ಮತ್ತು ಶ್ರೀ ರಾವ್ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ. ಬಿಜಾಪುರದಲ್ಲಿ ನಡೆದ ರಾಜ್ಯ ಮಟ್ಟದ ಭಗವದ್ಗೀತಾ ಅಭಿಯಾನದ ಕಂಠಪಾಠ ಸ್ಪರ್ಧೆಯಲ್ಲಿ ಕುಮಾರಿ ಶ್ರೇಯಾ ಹೆಬ್ಬಾರ್, ಭಾಷಣ ಸ್ಪರ್ಧೆಯಲ್ಲಿ ಕುಮಾರಿ ಕೃತಿಕಾ ಮಹೇಶ್ ಭಟ್ ಇವರು ಪ್ರಥಮ ಸ್ಥಾನವನ್ನು, ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಪುಂಡರೀಕ್ ಶಾನ್ಬಾಗ್ ಮತ್ತು ಅಮೇಯ ಭಟ್ ಇವರು ತೃತೀಯ ಸ್ಥಾನವನ್ನು ಗಳಿಸಿ ಶಾಲೆಗೆ ಕೀರ್ತಿಯನ್ನ ತಂದಿದ್ದಾರೆ. ರಾಷ್ಟ್ರೀಯ ಮತದಾರರ ದಿನಾಚರಣೆಯ ಅಂಗವಾಗಿ ಜಿಲ್ಲಾ ಮಟ್ಟದ ಪ್ರಬಂಧ ಸ್ಪರ್ಧೆಯಲ್ಲಿ ಕುಮಾರಿ ಸ್ನೇಹ ಉದಯ್ ನಾಯ್ಕ್, ಸಾಕ್ಷಿ ಕೆಎಸ್ ಹಾಗೂ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ರಾಹುಲ್ ಭಟ್ ಮತ್ತು ಸಿಂಚನಾ ಜಿ ಭಟ್ ಇವರು ಪ್ರಥಮ ಸ್ಥಾನ ಗಳಿಸಿ ಮುಂದೆ ನಡೆಯಲಿರುವ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ. ಹಾಗೆಯೇ ಅನೇಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನ ಪಡೆದು ಶಾಲೆಗೆ ಕೀರ್ತಿ ತಂದಿರುತ್ತಾರೆ. ಈ ಎಲ್ಲ ನಮ್ಮ ಸಾಧಕ ವಿದ್ಯಾರ್ಥಿಗಳ ಸಾಧನೆಗೆ ಬಹು ಮುಖ್ಯವಾಗಿ ನಮ್ಮ ಪಾಲಕರ ಸಹಕಾರ ಮತ್ತು ಸಹಭಾಗಿತ್ವವು ಅಮೂಲ್ಯವಾಗಿದೆ. ಇನ್ನು ನಮ್ಮ ವಿದ್ಯಾರ್ಥಿಗಳ ಕ್ರೀಡೆಗಳಲ್ಲಿ ಸಾಧನೆ. ಪ್ರಸಕ್ತ ಸಾಲಿನ ಕ್ರೀಡಾ ಸ್ಪರ್ಧೆಗಳಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ವಿಶೇಷವಾಗಿ ವಲಯ, ತಾಲೂಕು, ಜಿಲ್ಲಾ ಹಾಗೂ ರಾಜ್ಯ ಮಟ್ಟಗಳಲ್ಲಿ ಭಾಗವಹಿಸಿ ಹೆಚ್ಚಿನ ಸ್ಪರ್ಧೆಗಳಲ್ಲಿ ವಿಜೇತರಾಗಿ ಶಾಲೆಯ ಕೀರ್ತಿಯನ್ನು ಎತ್ತರಿಸಿದ್ದಾರೆ. Athletics, chess, relay, table tennis ಮತ್ತು ಕರಾಟೆ ಸ್ಪರ್ಧೆಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ. ಅಕ್ಟೋಬರ್ 7, 8, 9ರಂದು ಹಾವೇರಿಯಲ್ಲಿ ನಡೆದ ಜಿಲ್ಲಾ ಮಟ್ಟದ ಚೆಸ್ ಸ್ಪರ್ಧೆಯಲ್ಲಿ ಕುಮಾರಿ ಸಿಂಚನಾ ಜಿ ಭಟ್ ಇವರು ಭಾಗವಹಿಸಿ ಅಮೋಘ ಪ್ರದರ್ಶನ ನೀಡಿ
ಪ್ರಥಮ ಸ್ಥಾನ ಗಳಿಸಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿ ದಿನಾಂಕ ನವೆಂಬರ್ 17ರಿಂದ 20ರವರೆಗೆ ಮಧ್ಯಪ್ರದೇಶದ ನರ್ಮದಾಪುರಂನಲ್ಲಿ ನಡೆದ ರಾಷ್ಟ್ರಮಟ್ಟದ ಚೆಸ್ ಸ್ಪರ್ಧೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ನಾಯಕಿಯಾಗಿ ಪ್ರತಿನಿಧಿಸಿ ಅತ್ಯುತ್ತಮ ಪ್ರದರ್ಶನವನ್ನ ನೀಡಿದ್ದಾಳೆ. ಇನ್ನು ಎಲ್ಲ ಕೇವಲ ವಿದ್ಯಾರ್ಥಿನಿಯರ ಸಾಧನೆಯನ್ನೇ ತಮ್ಮ ಮುಂದೆ ಹೇಳ್ತಾ ಇದ್ದೇನೆ. ನಮ್ಮ ವಿದ್ಯಾರ್ಥಿಗಳು ಸಹಿತ ಸಾಕಷ್ಟು ಕ್ರೀಡೆಗಳಲ್ಲಿ, ಅಭ್ಯಾಸ, ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಅಥವಾ ಇತರ ಚಟುವಟಿಕೆಗಳಲ್ಲಿಯೂ ಸಹಿತ ಮುಂದಿದ್ದಾರೆ. ಕುಮಾರ್ ಅನ್ಮೋಲ್ ಸುಭಾಷ್ ನಾಯ್ಕ್ ಇವನು ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ 2025ರ ಜನವರಿ 3ರಿಂದ ನಡೆಯುತ್ತಿರುವ 17 ವರ್ಷದೊಳಗಿನ ರಾಷ್ಟ್ರೀಯ Federation Cup tennis ball cricket ತಂಡಕ್ಕೆ ಆಯ್ಕೆಯಾಗಿ ಶಾಲೆಗೆ ಕೀರ್ತಿ ತಂದಿರುತ್ತಾನೆ.